ಇದೆ. ಡಾಕು ಮಹಾರಾಜ ಆಗಕ್ಕೂ ನಮಗೆ ಬರುತ್ತೆ, ಗೇಮ್ ಚೇಂಜರ್ಗಳಾಗಕ್ಕೂ ಕನ್ನಡದವರಿಗೆ ಬರುತ್ತೆ. ಇದಕ್ಕೆ ಸುಮಾರು ಉದಾಹರಣೆಗಳಿದೆ. ಆಪ್ತ ಮಿತ್ರ ಅನ್ನೋ ಒಂದು ಸಿನಿಮಾನೇ ಒಂದು ವಾರದ ಮೇಲೆ ಓಡಲ್ಲ ಅಂತ ತೆಗೆದಾಗ ಒಂದು ವರ್ಷ ಹೋಗಿತ್ತು ಸಿನಿಮಾ, ಮುಂಗಾರು ಮಳೆಗಾಗಿತ್ತು. ಸುಮಾರು ಯಾಕೆ ಸಂಜು ವೆಡ್ಸ್ ಗೀತಾ ಪಾರ್ಟ್ ಒನ್ಗೆ ಆಗಿತ್ತು. ಮೂವತ್ತೈದು ಸ್ಕ್ರೀನಿಂದ ಅದು ಆ ಕಾಲಕ್ಕೆ ಇನ್ನೂರ ಹದಿನೈದು ಸ್ಕ್ರೀನ್ ಹೋಗಿತ್ತು. ಮಗ ಹುಟ್ಟಿದ್ರು ಅಷ್ಟು ಮಾಡಲ್ವಾ ಅಪ್ಪ ಹಂಗಿರ್ಬೇಕಾದ್ರೆ? ಇದು ಎಚ್ಚರಿಕೆ ತಲುಪೋರಿಗೆ ತಲುಪುತ್ತೆ ಅನ್ಕೋತೀನಿ. ಯಾಕೆಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಗೌರವನ ಭಯದ ಮುಖಾಂತರನೇ ಸಂಪಾದಿಸಬೇಕು ಅಂತ ನನಗೆ ಇತ್ತೀಚಿನ ವರ್ಷಗಳು ಅನ್ನಿಸ್ತಾ ಇದೆ. ನಾವು ಪ್ರೀತಿಯ ಕತೆ ಹೇಳಿ, ಪ್ರೇಮದ ಕತೆ ಹೇಳಿ, ಸ್ನೇಹದ ವಿಷಯ ಹೇಳಿ, ಒಳ್ಳೇದು ಹೇಳಿ ಸಿನಿಮಾ ಮಾಡಿ, ಯಾರೋ ನಿರ್ಮಾಪಕರು ಬಂದು ಕೋಟ್ಯಾಂತರ ರೂಪಾಯಿ ಕೈ ಹಾಕೊಂಡು ಹೊರಗಡೆ ಮಾತ್ರ ಮಾತಾಡ್ತಾರೆ ಚಿತ್ರರಂಗದ ಹಿರಿಯರು. ಅದಕ್ಕೆ ಬೇರೆ ಥರ ಹೇಳ್ಬಿಡ್ತೀನಿ, ಭಾಷೆ ಬೇಡ, ಸ್ವಲ್ಪ ಸೆನ್ಸಾರ್ ಮಾಡ್ಕೋತೀನಿ ನಾನೇನೆ. ನಿರ್ಮಾಪಕರು ಬರಲ್ಲ, ನಾಯಕ ನಟರುಗಳು ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ ಅಂತ ಕೊರತೆಗಳನ್ನ ಮಾತಾಡೋರು ಇಂಥ ಕೊರತೆಗಳ ಸಿನಿಮಾ ಬಂದಾಗ ಎಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಸಿನಿಮಾಗಳು ಬಂದಾಗ ಬೆಂಬಲ ನೀಡಬೇಕು, ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತ್ಕೋಬೇಕು ಅನ್ನೋದು ಯಾವಾಗ ಗೊತ್ತಾಗುತ್ತೆ? ಕಲಾಭವನದಲ್ಲಿ ಯಜ್ಞ ಯಾಗ ಮಾಡಿದ್ರೆ ಬರಲ್ಲ, ಒಳ್ಳೆ ಸಿನಿಮಾಗಳು ಬರಲ್ಲ. ಅಸೋಸಿಯೇಟ್ ಡೈರೆಕ್ಟರ್ಗೆ, ಅಸಿಸ್ಟೆಂಟ್ಸ್ಗೆ, ರೈಟರ್ಗೆ, ಡೈರೆಕ್ಟರ್ಗಳಿಗೆ, ಹೀರೋಗೆ ಸರಿಯಾಗಿ ನಿರ್ಮಾಪಕ ಸಂಭಾವನೆ ಕೊಡಬೇಕು, ಅವಾಗ ಗೆಲ್ಲುತ್ತೆ ಸಿನಿಮಾ. ಥಿಯೇಟರ್ಗಳು ಸಿಗಬೇಕು, ಸರಿಯಾದ ಕತೆಗಳನ್ನು ತರಬೇಕು. ಇಷ್ಟು ವರ್ಷಗಳಾದ ಮೇಲೆ ಶಿಡ್ಲಘಟ್ಟದಲ್ಲಿ ಒಂದು ನೇಕಾರರ ಸಂಘಟನೆ ಇದೆ, ನೇಕಾರರಿದ್ದಾರೆ, ಕಚ್ಚಾ ವಸ್ತುಗಳನ್ನು ಬೆಳೆಯೋರಿದ್ದಾರೆ, ರೇಷ್ಮೆನ ಬದುಕ್ತಾರೆ, ಅವ್ರಿಗೊಂದು ಮಾರ್ಕೆಟ್ ಇದೆ. ಒಂದು ವರ್ಷಕ್ಕೆ ಒಂದೂವರೆ ಸಾವಿರ ಕೋಟಿಯಷ್ಟು ವಹಿವಾಟಿದೆ, ಅದಕ್ಕೊಂದು ಮಾರ್ಕೆಟ್ ಮಾಡಬೇಕು ಅಂತಾನು ವಿಧಾನಸೌಧದಲ್ಲಿ ಎರಡೇ ಸಲ ಚರ್ಚೆ ಆಗಿದ್ದು. ಅದನ್ನ ಹೇಳಕ್ಕೆ ಈ ತರದೊಂದು ಸಿನಿಮಾ ಬರ್ಬೇಕಾಯ್ತು. ನಾವು ಹುಟ್ತಾನೆ ಹೋರಾಟಗಾರರಾಗಿ ಬಂದಿರೋರು. ಕಿಟ್ಟಪ್ಪ ಇರ್ಬೋದು, ನಾಗಶೇಖರ್ ಅವ್ರು ಇರ್ಬೋದು, ಎಲ್ಲರೂ ಇರ್ಬೋದು. ಇಲ್ಲಿ ಛಲವಾದಿ ಕುಮಾರ್ ಅವರು, ಅವ್ರ ಜೀನ್ಸ್ ಅಲ್ಲೇ ಇದೆ ಛಲವಾದಿ ಅಂತ, ಅವರೊಂದು ಸಂಘಟನೆ ಇವರು, ಅವರಿಗೆ ಥಿಯೇಟರ್ ಸೆಟಪ್ ತಗೊಳ್ಳೋದು ಗೊತ್ತಾಗಲ್ವಾ? ಇದೇನಂತಂದ್ರೆ ಈ ಇದು ಕಳ್ಳ ಬೆಕ್ಕಿನ ಕತೆಗಳಿದು. ಯಾವುದೋ ಬೆಕ್ಕಿಗೆ ಯಾವುದೋ ಗಂಟೆ ಕಟ್ಟೋದು, ಸಮಸ್ಯೆ ಮಾಡೋದು ಮಾಡ್ತಾರೆ. ಆದ್ರೆ ಜನ ಸಿನಿಮಾ ಸ್ವೀಕರಿಸಿದ್ರು ಅಂತ ಅಂದ್ರೆ ಏನ್ ಮಾಡ್ತಾರೆ? ಯಾವ ಶೇರ್ ಲೆಕ್ಕ ಹಾಕ್ತಾ ಕೂತ್ಕೋತಾರೆ, ಯಾವ ಸ್ಕ್ರೀನ್ನ ತಡೆ ಹಿಡಿತಾ ಕೂತ್ಕೋತಾರೆ, ಏನ್ ಮಾಡ್ತಾರೆ? ಅದಕ್ಕೆ ನಾನೊಂದು ಪದ ಹೇಳಿದ್ದು, ನಾವು ಗೌರವನ ಒಂದೊಂದ್ಸಲ ತುಂಬಾ ಭಯದಿಂದಾನೇ ತಗೊಳ್ಬೇಕಾಗತ್ತೆ. ಅದನ್ನ ಮಾಡೋದಕ್ಕೂ ಬರುತ್ತೆ. ಮತ್ತು ನನಗೆ ತುಂಬಾ ಅತೀವವಾದ ನಂಬಿಕೆ ಇರೋದು ಇದರೆಲ್ಲದರ ಹೊರತಾಗಿ ಈ ಸಿನಿಮಾದಲ್ಲಿರ್ತಕ್ಕಂಥ ಕಾಂಟೆಂಟ್, ಈ ಸಿನಿಮಾ ವಿಷಯ, ಈ ಸಿನಿಮಾ ಕನಸು, ಈ ಸಿನಿಮಾ ಹೇಳ್ತಾ ಇರೋ ವಿಷಯ ಕರ್ನಾಟಕದ ಹಳ್ಳಿ ಹಳ್ಳಿಗಳಿಗೆ ತುಂಬಾ ಸುಗಂಧವಾಗಿ ತಲುಪುತ್ತೆ ಅನ್ನುವ ಭರವಸೆ ನಮ್ಮನ್ನ ಹೀಗೆ ಮಾಡಿಸ್ತದೆ. ಈ ಸಿನಿಮಾಗಿರೋ ದೊಡ್ಡ ಶಕ್ತಿ ಅದು. ಇಲ್ಲಿಂದ.